ಹಿಂದಿನ ಭಾಗದಲ್ಲಿ ಒಂದೇ ಸಮನೆ ಅತ್ತೆ ಸೊಸೆ ಇಬ್ರು ಜಗಳ ಮಾಡ್ಕೊಳ್ಳೋದು, ಏನಾದ್ರೂ ಒಂದ್ ಚಾಡಿ ಹೇಳೋದು, ಇದನ್ನೇ ಮಾಡ್ತಾ ಇರ್ತಾರೆ. ಇದರಿಂದ ಪಾಪ ಮನೇಲಿ ಸುರೇಶ್ ಮತ್ತೆ ಮನೋಜ್ಗೆ ತುಂಬಾನೇ ಪಜೀತಿ ಆಗ್ಬಿಟ್ಟಿರತ್ತೆ. ಹೌದಲ್ವಾ? ಮನೇಲಿ ಒಂದು ಪುಟ್ಟ ಜಗಳ ಆದ್ರೂ ಮನಸ್ಥಿತಿನೇ ಹಾಳಾಗತ್ತೆ. ಹಾಗೇನೆ ಈ ಅತ್ತೆ ಸೊಸೆ ಜಗಳದಲ್ಲಿ ಅಪ್ಪ ಮಗನ ಮನಸ್ಥಿತಿ ಹಾಳಾಗ್ತಾನೆ ಇರತ್ತೆ. ನೋಡೋಣ, ಅತ್ತೆ ಸೊಸೆ ಇಬ್ರು ಮುಂದೆ ಒಂದಾಗ್ತಾರೋ ಅಥವಾ ಹೀಗೆ ಜಗಳ ಕಂಟಿನ್ಯೂ ಮಾಡ್ಕೋತಾರೋ ಅಂತ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ. ರೀ, ಅದೇನು ಗೊತ್ತಾ, ನಾನು ತವ್ರ ಮನೆಗೆ ಹೋಗ್ದೇನೆ ತುಂಬ ದಿನ ಆಯ್ತಲ್ವೇನ್ರಿ, ಅದಕ್ಕೆ ಒಂದು ವಾರ ಅಮ್ಮನ ಮನೆಗೆ ಹೋಗಿ ಬರ್ತೀನಿ, ಕರ್ಕೊಂಡೋಗಿ ಬಿಟ್ಟು ಬರ್ತೀರಾ?
ಅಯ್ಯೋ, ಅದಕ್ಕೆ ಏನಂತೆ ರೇಷ್ಮಾ, ನನಗೂ ಗೊತ್ತಾಗುತ್ತೆ ನಿನ್ನಮ್ಮ ಎಷ್ಟು ನೆನಪಾಗ್ತಿರ್ತಾರೆ ಅಂತ. ನಾನೇನು ಬೇಡ ಅಂತ ಹೇಳ್ತೀನಾ? ಸರಿ ತಗೋ, ಇವತ್ತು ಆಫೀಸ್ ಮುಗಿಸ್ಕೊಂಡು ಬಂದು ನಿನ್ನ ಕರ್ಕೊಂಡು ಹೋಗಿ ಅಮ್ಮನ ಮನೆಗೆ ಬಿಡ್ತೀನಿ, ಆಯಿತಾ? ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಂಡು ರೆಡಿಯಾಗಿರು.
ಆಹಾಹಾ, ನನ್ನ ಮಗನ್ ಮನ್ಸನ್ನ ಅವಳ ಕಡೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಇವಳು ಏನ್ ಹೇಳಿದ್ರು ಅವನು ಗೋದೆನಾಗನ ಹಾಗೆ ತಲೆ ಅಲ್ಲಾಡಿಸ್ತಾನೆ. ನೋಡು, ತವ್ರ ಮನೆಗೆ ಒಂದ್ ವಾರದ ಮಟ್ಟಿಗೆ ಹೋಗ್ತೀನಿ ಅಂದಿದ್ದಕ್ಕೆ ಹಾ ನಾನೇ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತಿದ್ದಾನೆ. ಅಲ್ಲ, ಇವಳು ತವ್ರ ಮನೆಗೆ ಹೋದ್ರೆ ಮನೆ ಎಲ್ಲಾ ಕೆಲ್ಸನೂ ಯಾರು ಇವಳಪ್ಪ ಬಂದ್ ಮಾಡ್ತಾರಾ? ಇರು, ಇದಕ್ಕೆ ನಾನೇ ಬ್ರೇಕ್ ಹಾಕ್ತೀನಿ. ಓಹೋ, ಮಹಾರಾಣಿ, ಏನಮ್ಮ ತವ್ರ ಮನೆ ನೆನ್ಪಾಗಿ ಒಂದ್ ವಾರದ ಮಟ್ಟಿಗೆ ಹೋಗ್ ಬರ್ತೀನಿ ಅಂತಿದ್ಯಲ್ಲ, ವಾರದ ಮಟ್ಟಿಗೆ ಅಲ್ಲಿಗೆ ಹೋದ್ರೆ ಈ ಮನೆ ಕೆಲ್ಸ ಎಲ್ಲ ಯಾರ್ ಮಾಡ್ತಾರೆ? ಆ ಈ ಮನೇಲಿ ನಾನ್ ಮಹಾರಾಣಿ ಆದ್ರೆ ಕೆಲ್ಸದವರು ಅಂತ ನೀವಿದ್ದೀರಲ್ಲ, ನೀವೇ ಈ ಮನೆ ಕೆಲ್ಸ ಎಲ್ಲ ಮಾಡ್ಕೊಳ್ಳಿ. ಅಯ್ಯೋ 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 ಅಯ್ಯೋ, ನೋಡುದೇನೋ ಕೇಳಿಸ್ಕೊಂಡೇನೋ ನಿನ್ ಹೆಂಡತಿ ಮಾತನ್ನ. ನಾನು ಈ ಮನೆ ಕೆಲ್ಸದವಳಂತೆ ಕಣೋ. ನಿನ್ನ ಹೊತ್ತು ಹೆತ್ತು ಸಾಕಿ ಇಷ್ಟು ದೊಡ್ಡ ಬೆಳೆಸಿ ಅವಳನ್ನ ತಗೊಂಡ್ ಬಂದು ಮದ್ವೆ ಮಾಡಿದ್ದಕ್ಕೆ ಇದನ್ನೆಲ್ಲ ಹೇಳ್ಸ್ಕೊಳ್ಬೇಕು ನಾನು. ಅಯ್ಯೋ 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 ದೇವ್ರೇ, ನನ್ ಗಂಡನೂ ಇವಾಗಿಲ್ವೇ, ನನ್ ಪರವಾಗಿ ಯಾರು ಮಾತಾಡೋರಿದ್ದಾರೆ? ಅಯ್ಯೋ ಸಾಕ್, ಬಾಯಿ ಮುಚ್ಚಿ ಅತ್ತೆ, ತುಂಬಾ ಓವರ್ ಆಕ್ಟಿಂಗ್ ಮಾಡ್ಬೇಡಿ. ನೋಡಿ, ನೀವ್ ಏನೇ ಹೇಳಿದ್ರು ಅಷ್ಟೇ, ನಾನಂತೂ ತವ್ರ ಮನೆಗ್ ಹೋಗೋಳೆ. ಯಾವಾಗ್ಲೂ ನಾನೊಂದ್ ಸ್ವಲ್ಪ ಅಡ್ಗೆ ಮಾಡಿ ತಿಂಡಿ ಮಾಡಿ ನನ್ ಗಂಡಂಗ್ ಬಡ್ಸೋದಕ್ ಬಂದ್ ಕೂಡ್ಲೇನೆ ನಾನು ಪಲಾವ್ ಮಾಡಿದೀನಿ, ನಾನು ಚಿತ್ರಾನ್ನ ಮಾಡಿದೀನಿ ಅಂತ ಓಡೋಡ್ ಬರ್ತಿದ್ರಿ. ನನ್ ಗಂಡನು ನನ್ನನ್ನ ಚೆನ್ನಾಗಿರೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಇವಾಗ ಹೇಗೂ ನನ್ ಮನೆಗ್ ಹೋಗ್ತಿದೀನಿ, ಆರಾಮಾಗಿ ನಿಮ್ ಮಗಂಗ್ ಏನ್ ಬೇಕೋ ನಿಮ್ ಗಂಡಂಗ್ ಏನ್ ಬೇಕೋ ಎಲ್ಲಾನು ನೀವೇ ಮಾಡ್ಕೊಡಿ. ಮಾಡ್ತೀನಿ ಕಣೆ, ಮಾಡ್ತೀನಿ. ನನ್ ಮಗನಿಗೆ ನನ್ ಗಂಡಂಗೆ ನಾನೇ ಅನ್ನ ಮಾಡಿ ಹಾಕ್ತೀನಿ. ನೀನ್ ಮೊದ್ಲು ತೊಲಗು. ನೀನ್ ಈ ಮನೆಯಿಂದ ಹೋದ್ರೆ ನನ್ಗಿನ್ನು ಒಳ್ಳೇದಾಗತ್ತೆ. ಆಮೇಲೆ ನಾನ್ ಮಾಡಿದೀನಿ ನಾನ್ ಇಟ್ಟಿದ್ದೀನಿ ಅಂತ ಹೇಳೋರು ಇರಲ್ಲ, ನನ್ನ ಹತ್ರ ಜಗಳ ಮಾಡೋದಕ್ ಜನನೂ ಇರಲ್ಲ. ಬಾಯಿ ಎತ್ತಿದ್ರೆ ಗಂಟ್ಲಿಗ್ ಬಾಯಿ ಆಗ್ತೀಯಲ್ಲ, ಅವಾಗ್ಲಾದ್ರೂ ನಾನೊಬ್ಳೆ ನೆಮ್ಮದಿಯಾಗಿರ್ತೀನಿ. ಮೊದ್ಲು ಇಲ್ಲಿಂದ ಹೊರಡು, ನಿನ್ ಯಾರು ತಡಿಯಲ್ಲ.
ಅದೇ ಅದೇ, ನಾನು ಯಾವಾಗ ಈ ಮನೆ ಬಿಟ್ಟು ಹೋಗ್ತೀನಿ, ನನ್ನ ನಿಮ್ ಮಗನ ಯಾವಾಗ ದೂರ ಮಾಡ್ತೀನಿ ಅಂತ ಕಾಯ್ತಾ ಇದ್ರ ತಾನೆ? ಅದಕ್ಕೆ ಇವಾಗ ನಾನ್ ಮನೆ ಬಿಟ್ಟು ಹೋದ್ರು ನಿಮ್ಗೆ ಏನ್ ಚಿಂತೆ ಇಲ್ಲ. ಅವಾಗ್ಲೇ ಅಯ್ಯೋ ಕೆಲ್ಸ ಮಾಡೋದಕ್ ಜನ ಇಲ್ವಲ್ಲ ಅಂತ ಸುಮ್ನೆ ಬಾಯ್ ಮಾತಿಗೆ ಹೇಳಿರ್ತೀರಾ. ನನಗ್ ತುಂಬಾ ಚೆನ್ನಾಗ್ ಗೊತ್ತು ನಿಮ್ ಬುದ್ಧಿ ಏನು ಅಂತ.
ಅಯ್ಯಯ್ಯಯ್ಯೋ, ಇವರಿಬ್ರು ಏನು ಬೆಳಗ್ಗೆ ಬೆಳಗ್ಗೆನೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ ಇಲ್ಲ, ಈ ಟೈಮಲ್ಲಿ ಈ ಜಗಳ ಮುಂದುವರಿಯೋದಕ್ಕಿಂತ ಬೆಸ್ಟು ನಾನು ತಂದಿರೋ ಸೀರೆ ಕೊಟ್ರೆ ಹೇಗೂ ಸೀರೆ ನೋಡ್ಬಿಟ್ಟು ಖುಷಿಯಾಗಿ ಸುಮ್ಮನಾಗ್ತಾರೆ. ಇಲ್ಲ ಅಂದ್ರೆ ಹೀಗೆ ಜಗಳ ಮುಂದುವರ್ಸ್ಬಿಡ್ತಾರೆ. ಅರೆ ಮಂಜುಳಾ, ಇದೇನೇ ಇದು? ಬೆಳಗ್ಗೆ ಬೆಳಗ್ಗೆನೆ ಅತ್ತೆ ಸೊಸೆ ಏನೋ ಕಿತ್ತಾಡ್ಕೋತಾ ಇದ್ದೀರಾ? ನಾನು ಅಲ್ಲಿಂದ ಸೀರೆ ತಗೊಂಡ್ ಬಂದಿದ್ದೀನಿ, ಅತ್ತೆ ಸೊಸೆ ಇಬ್ರಿಗೂ ಚೆನ್ನಾಗಿ ಕಾಣತ್ತೆ, ಈ ಸೀರೆ ಕೊಟ್ರೆ ಖುಷಿ ಆಗ್ತಾರೆ ಅಂತ. ನೀವಿಬ್ರು ನೋಡಿದ್ರೆ ಬೆಳಗ್ಗೆ ಬೆಳಗ್ಗೆನೆ ಜಗಳ ಆಡ್ತಿದ್ದೀರಲ್ಲೇ.
ಏನ್ರಿ ಹೇಳ್ತಿದ್ರಾ? ಸೀರೆ ತಗೊಂಡ್ ಬಂದಿದ್ರಾ? ಅದು ನಮ್ಗೋಸ್ಕರ?
ಹೌದು ಕಣೆ ಮಂಜು, ಹೀಗೆ ಬರ್ತಾ ಇದ್ದೆ, ಅಂಗಡಿಲಿ ಸೀರೆ ಇಟ್ಟಿದ್ರು, ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದ್ದು ಅನ್ನಿಸ್ತು. ಅದಕ್ಕೆ ನಿಮ್ಮಿಬ್ರಿಗೂ ಒಂದಿರ್ಲಿ ಅಂತ ಎರಡು ತಗೊಂಡ್ ಬಂದೆ.
ಮಾವ, ನನಗ್ ತಂದಿರೋ ಸೀರೆ ಅಂತೂ ತುಂಬಾನೇ ಚೆನ್ನಾಗಿದೆ. ಎಷ್ಟು ಲುಕ್ ಆಗಿದೆ ಅಂದ್ರೆ ಆ ರೇಷ್ಮೆ, ಆ ಕಲರು ಎಲ್ಲಾನು ತುಂಬಾ ಇಷ್ಟ ಆಯ್ತು ಮಾವ. Thank you so much. ಯಾಕೋ ನೋಡಿದ್ರೆ ಅವಳು ಹೇಳ್ತಿರೋದು ಕರೆಕ್ಟ್ ಆಗಿದೆ. ಅವಳಿಗೆ ಕೊಟ್ಟಿರೋ ಸೀರೆ ರೇಷ್ಮೆದು, ನನಗ್ ತಂದಿರೋ ಸೀರೆ ಇದ್ಯಾವ್ದೋ ಹಳೆ ಡಬ್ಬ ಸೀರೆ ತಗೊಂಡ್ ಬಂದಿದ್ದಾರೆ. ಅಲ್ಲ, ನನ್ಗೆ ಅಜ್ಜಿ ಸೀರೆ ತಂದು ಅವಳಿಗೆ ಮಾತ್ರ ರೇಷ್ಮೆ ಸೀರೆ ತಗೊಂಡ್ ಬಂದಿದ್ದಾರೆ. ಎಷ್ಟು ಭೇದ ಮಾಡ್ತಿದ್ದಾರೆ, ಅದು ನನ್ ಗಂಡನೇ. ಲೇ ರೇಷ್ಮಾ, ನನ್ ಗಂಡ ಸೀರೆ ತಂದಿರೋದು, ಅದ್ರಲ್ಲಿ ಯಾವ್ದು ಚೆನ್ನಾಗಿದ್ಯೋ ನಾನೇ ಆರ್ಸ್ಕೋತೀನಿ. ನಾನ್ ಆರ್ಸ್ಬಿಟ್ಟಿದ್ದನ್ನ ನೀನ್ ತಗೋಬೇಕು ಕಣೆ. ಸಾಕ್ ಬಾಯಿ ಮುಚ್ಚಿಯತ್ತೆ, ನಿಮ್ ಗಂಡನೇ ನನ್ಗೋಸ್ಕರ ತಂದಿರೋದು, ಅದು ನನ್ ಮಾವ. ನೋಡಿ, ನನಗ್ ಕೊಟ್ಟಿರೋ ಸೀರೆ ತುಂಬಾನೇ ಚೆನ್ನಾಗಿದೆ, ಹಾಗಾಗಿ ಅದನ್ನ ನಿಮಗ್ ಕೊಡಲ್ಲ. ನೀವ್ ಅದನ್ನ ನೋಡಿ ಕಣ್ ಕೆಂಚಕ್ ಮಾಡೋದೇನ್ ಬೇಕಾಗಿಲ್ಲ. ಈ ಸೀರೆ ನನಗ್ ಬೇಕು ಬಿಡೆ. ಈ ಸೀರೆ ಮಾವ ನನಗ್ ತಂದ್ಕೊಟ್ಟಿದ್ದು, ಬಿಡಿಯತ್ತೆ, ನನಗ್ ಬೇಕು. ನನ್ ಗಂಡ ತಂದಿರೋ ಸೀರೆ ನಾನೇ ಮೊದಲು ಹಾಸ್ಕೋಬೇಕು, ಬಿಡೆ ಬಿಡೆ, ನನ್ ಬಿಡೆ. ನನ್ ಮಾವ ತಂದಿರೋದು ನಾನೇ ಮೊದಲು ಹಾಸ್ಕೋಬೇಕು. ನನಗೆ ಅಂತ ಕೊಟ್ಟಿರೋ ಸೀರೆ ನಾನು ನಿಮಗೆ ಕೊಡೋದಿಲ್ಲ. ಬೇಕಾದ್ರೆ ಅಜ್ಜಿ ಸೀರೆ ಉಟ್ಕೊಳ್ಳಿ. ನೀವು ಹೇಗೋ ಅಜ್ಜಿ ಇದ್ದಾಗೆ ಇದ್ದೀರಾ, ಅಜ್ಜಿ ಸೀರೆ ಸೂಟ್ ಆಗುತ್ತೆ, ನನಗಾಗಲ್ಲ, ನನ್ಗೆ ಇದೇ ಸೀರೆ ಬೇಕು, ಬಿಡಿ ಅತ್ತೆ. ಅಯ್ಯೋ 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 ಅಯ್ಯೋ, ನನ್ನನ್ನೇ ಅಜ್ಜಿ ಅಂತೀನಿ? ನೀನು ಕಣೆ ಅಜ್ಜಿ, ಹಳೆ ಮುದುಕಿ, ಹಳೆ ಮುದುಕಿ ಇದ್ದಾಗಿದ್ಯಾ, ನಿನಗೆ ಈ ಸೀರೆ ಚೆನ್ನಾಗಿ ಸೂಟ್ ಆಗುತ್ತೆ, ತಗೊಳ್ಳೆ, ಬಿಡೆ ನನ್ನ ಸೀರೆನ, ಬಿಡೆ. ಆಹಾ, ಮುದುಕಿಗೆ ಮುದುಕಿ ಸೀರೆ ತಂದ್ಕೊಟ್ರೆ ಬೇಡ ಅಂತೆ. ನೋಡಿ, ನನ್ಗಂತೂ ಈ ಮುದುಕಿ ಸೀರೆ ಬೇಡ, ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ. ಡುಮ್ಮುಗೆ ದಪ್ಪಗೆ ಕಪ್ಪುಗೆ ಹೇಗಿದ್ರ ನಿಮ್ಗಂತೂ ಚೀಟಾಗಿ ನೀಟಾಗಿ ಸೆಟ್ ಆಗುತ್ತೆ. ನನಗೆ ಮಾತ್ರ ಈ ಸೀರೆ ಬೇಡ ಬೇಡ, ನನ್ನ ಸೀರೆ ನನಗೆ ಕೊಟ್ಬಿಡಿ ಅತ್ತೆ, ಬಿಡಿ, ಹೊರಟೋಗೋ ಮುಂಚೆ ನನ್ನ ಕೈ ಬಿಡಿ.
ಅಯ್ಯೋ ದೇವ್ರೇ, ಅಲ್ಲ ಏನೋ ಈ ಜಗಳ ನಿಲ್ಸೋಣ ಅಂತ ಈ ಸೀರೆ ಇವ್ರಿಬ್ರಿಗೆ ಕೊಟ್ರೆ ಇವರಿಬ್ರು ಆ ಸೀರೆ ಇಟ್ಕೊಂಡೆ ಜಗಳ ಆಡೋದಕ್ಕೆ ಶುರು ಮಾಡ್ಬಿಟ್ರಲ್ಲ. ಅಯ್ಯೋ ದೇವ್ರೇ.
<laughs> ಸರಿ ಬಿಡೆ, ನಾನ್ ಕೊಟ್ಟಿರೋ ಭಿಕ್ಷೆ ಅನ್ಕೋತೀನಿ. ನಾನ್ ಬಿಟ್ಟಿದ್ದನ್ನ ನೀನ್ ಉಟ್ಕೋತಿದ್ಯಾ ಅಷ್ಟೇ. ನನ್ಗಂತೂ ಯಾವ ಸೀರೆನೂ ಬೇಡ, ಎರಡೂ ಸೀರೆನೂ ನೀನೇ ಉಟ್ಕೋ. ನಾನ್ ಹಾಕಿರೋ ಭಿಕ್ಷೆಲೇ ಬದುಕು. ಏನೇನೇನು ನೀವು ಕೊಟ್ಟಿರೋ ಭಿಕ್ಷೆನ ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನಾನ್ ಮಾತ್ರ ಈ ಸೀರೆನ ನನ್ನ ಮೈ ಮೇಲೆ ಉಡೋದೇ ಇಲ್ಲ. ಬೇಕಾದ್ರೆ ಭಿಕ್ಷೆ ಕೊಡ್ತೀನಿ. ಹೇಗೂ ನೀವೇ ಇದ್ರಲ್ಲ, ಈ ಭಿಕ್ಷೆನ ನೀವೇ ಇಟ್ಕೊಂಡು ಹೋಗಿ, ನನಗೂ ಬೇಕಾಗಿಲ್ಲ ಈ ಸೀರೆ.
ಅಯ್ಯೋ ಇದೇನಾಯ್ತೆ ನಿನ್ಗೆ? ಯಾಕೆ ಒಂದೇ ಸಮನೆ ಅಳ್ತಿದ್ಯಾ? ಏನಾಯ್ತೆ ರೇಷ್ಮಾ?
ಏನಂದ್ರೆ ಆಗ್ಬೇಕು? ನಿಮ್ಮ ಅಮ್ಮ ಅದೆಲ್ಲ ಹೇಳಿದ್ರೆ ಭಿಕ್ಷೆ ಭಿಕ್ಷೆ
ಅಯ್ಯೋ ಯಾಕೆ ಮಾರಾಯ್ತಿ, ಒಂದ್ ಸ್ವಲ್ಪ ನಿಧಾನ ಹೇಳು, ಅದೇನು ಅಂತ ಅರ್ಥ ಮಾಡ್ಕೋತೀನಿ. ನೀನ್ ಹೇಳೋ ಸ್ಪೀಡಿಗೆ ಏನು ಅರ್ಥನೂ ಆಗಿಲ್ಲ.
ಅಯ್ಯೋ ಇನ್ನೇನ್ರಿ ಹೇಳಿ? ಅಲ್ಲ, ನಿಮ್ ತಾಯಿ ಎಷ್ಟೆಲ್ಲ ಮಾತಾಡಿದ್ರು ಕೇಳಿಸ್ಕೊಂಡ್ರಿ ತಾನೆ? ನಾನು ಭಿಕ್ಷೆ ಎತ್ತೋಳಂತೆ, ಅವರು ಭಿಕ್ಷೆ ಹಾಕಿದ್ರಂತೆ, ಏನೇನೋ ಮಾತಾಡ್ಬಿಟ್ರು.
ರೇಷ್ಮಾ ಹೋಗ್ಲಿ ಬಿಡೆ, ಏನೋ ಅವಳು ನಮ್ಗಿಂತ ವಯಸ್ಸಲ್ಲಿ ದೊಡ್ಡೋಳು, ಒಂದೆರಡು ಮಾತು ಹೇಳ್ತಾಳೆ, ಅದಕ್ಕೆ ನಾವು ಕೋಪ ಮಾಡ್ಕೊಳ್ಳೋದಕ್ಕಾಗತ್ತಾ? ನೋಡು, ಅದನ್ನೆಲ್ಲ ತಲೆಗೆ ಹಾಕೋಬೇಡ.
ಏನು ತಲೆಗೆ ಹಾಕೊಳ್ಬಾರ್ದ? ಏನ್ರಿ ಮಾತಾಡ್ತಿದ್ರಾ? ನಿಮ್ ಹೆಂಡತಿನ ಭಿಕ್ಷೆ ಎತ್ತೋಳು ಅಂತ ಹೇಳ್ತಿದಾರೆ ನಿಮ್ಮಮ್ಮ, ಆದ್ರೂನು ಅದ್ರ ಬಗ್ಗೆ ತಲೆ ಹಾಕೊಳ್ಬೇಡ ಅಂತ ನನಗೆ ಬುದ್ಧಿ ಹೇಳ್ತಿದ್ರಲ್ಲ. ನೋಡಿ, ಇಷ್ಟೆಲ್ಲ ಆದ್ಮೇಲಂತೂ ನಾನ್ ಈ ಮನೇಲಿ ಇರಲ್ಲ. ಇದ್ರೆ ನಾನಿರ್ಬೇಕು, ಇಲ್ಲ ಅವ್ರಿರ್ಬೇಕು. ಇಬ್ರಲ್ಲಿ ಒಬ್ರೇ ಈ ಮನೇಲಿ ಇರ್ಬೇಕು.
ಅಯ್ಯೋಯ್ಯೋ, ಇವಳೇನು ಏಕಾಏಕಿ ಮನೆ ಬಿಟ್ಟು ಹೋಗೋ ಮಾತಾಡ್ತಿದ್ದಾಳೆ? ಇಲ್ಲ ಇಲ್ಲ, ಇವಳಿಗೆ ಹೀಗೆಲ್ಲ ಬುದ್ಧಿ ಹೇಳಿದ್ರೆ ಅರ್ಥನೇ ಆಗಲ್ಲ. ನಾನು ಇದಕ್ಕೇನಾದ್ರೂ ಒಂದು ಐಡಿಯಾ ಮಾಡಿ ನಂತರದಲ್ಲೇ ಬುದ್ಧಿ ಹೇಳಬೇಕು.
ರೀ, ನಾನ್ ನಿಮ್ ಹತ್ರನೇ ಮಾತಾಡ್ತಿರೋದು. ಏನ್ರಿ ಏನ್ರಿ ಯೋಚನೆ ಮಾಡ್ತಿದ್ದೀರಾ? ಮೊದ್ಲು ಈ ಮನೆ ಬಿಟ್ಟು ಹೋಗೋಣ ನಡೀರಿ.
ಅಯ್ಯೋ ರೇಷ್ಮಾ, ನಿನ್ಗೇನೇ ಆಗಿದೆ? ಅಲ್ಲ ಕಣೆ, ಇಷ್ಟು ದೊಡ್ಡ ಮನೆ, ಇಷ್ಟೆಲ್ಲ ಆಸ್ತಿ ಇಟ್ಕೊಂಡು ನಾವ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು?
ಅಂದ್ರೆ ಏನ್ ನಿಮ್ ಮಾತಿನ ಅರ್ಥ?
ಅಯ್ಯೋ, ನಾನು ಹೇಳೋ ತನಕ ಕೇಳಿಸ್ಕೊಳೆ, ನಾನು ಹೇಳಿದ್ಮೇಲೆ ಎಲ್ಲಾನು ನಿನ್ಗೆ ಅರ್ಥ ಆಗುತ್ತೆ. ನೋಡು, ಇನ್ಮೇಲಿಂದ ನೀನು ಅಮ್ಮನ ಜೊತೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರ್ಬೇಕು. ಅಮ್ಮಂಗೆ ಒಂದ್ ಮಾತು ಬೈಬಾರ್ದು, ಅವಳು ಏನ್ ಹೇಳ್ತಾಳೋ ಎಲ್ಲಾನು ಮಾಡ್ಕೊಡ್ಬೇಕು. ಅಯ್ಯೋ ಕೋಪ ಮಾಡ್ಕೊಳ್ಬೇಡ ಕಣೆ, ಒಂದ್ ನಿಮಿಷ ಇರು, ನನ್ ಮಾತಿನ್ನೂ ಮುಗ್ದಿಲ್ಲ. ಅದೇನಂದ್ರೆ, ನೀನು ಅವಳ ಜೊತೆ ತುಂಬಾ ಚೆನ್ನಾಗಿರ್ಬೇಕು, ಅವಳು ನಿನ್ನನ್ನ ನಂಬೋ ಹಾಗೆ ನಡ್ಕೋಬೇಕು. ಆವಾಗ ಅವಳಿಗೂ ನನ್ ಸೊಸೆ ತುಂಬಾ ಒಳ್ಳೆಯವಳು, ನನ್ನ ಇಷ್ಟು ಚೆನ್ನಾಗಿ ನೋಡ್ಕೋತಿದ್ದಾಳೆ ಅಂತೆಲ್ಲ ನಂಬಿಕೆ ಬರುತ್ತೆ. ಆಮೇಲೆ ಅಪ್ಪ ಅಮ್ಮನ ಹತ್ರ ಈ ಆಸ್ತಿ, ಮನೆ, ಪತ್ರ ಎಲ್ಲಾನು ನಮ್ಮ ಹೆಸ್ರಿಗೆ ಮಾಡ್ಕೊಳ್ಳೋಣ. ಆಮೇಲೆ ಅಪ್ಪ ಅಮ್ಮನ್ನೇ ಈ ಮನೆ ಬಿಟ್ಟು ಓಡ್ಸೋಣ. ಅಲ್ಲಿಗೆ ನೀನ್ ಅಂದ್ಕೊಂಡ ಹಾಗೆ ಅಪ್ಪ ಅಮ್ಮನೂ ಬೇರೆ ಕಡೆ ಆಗ್ತಾರೆ, ನಾವು ನಮ್ಮ ಪಾಡಿಗೆ ಆರಾಮಾಗಿರ್ಬೋದು. ಏನಂತೀಯ?
ವಾವ್, ಏನ್ರಿ ನಿಮ್ ತಲೆ ಇಷ್ಟು ಸ್ಪೀಡ್ ಆಗಿದೆ, ಎಷ್ಟು ಒಳ್ಳೆ ಐಡಿಯಾ ಮಾಡಿದಿರಾ. ಸರಿ ಸರಿ, ನೀವು ಹೇಗ್ ಹೇಳ್ತೀರೋ ಹಾಗೆ ಮಾಡ್ತೀನಿ. ಇನ್ಮೇಲಿಂದ ಅತ್ತೆ ಜೊತೆ ತುಂಬಾನೇ ಚೆನ್ನಾಗಿರ್ತೀನಿ. ಅತ್ತೆ ಕೂಡ ನನ್ನ ನಂಬೇಕು, ಹಾಗೇನೆ ನಡ್ಕೋತೀನಿ. ಅತ್ತೆ ಜೊತೆ ಎಷ್ಟು ಚೆನ್ನಾಗಿರ್ತೀನಿ ಅಂದ್ರೆ ಅತ್ತೆನೆ ಈ ಮನೆ ಆಸ್ತಿ ಎಲ್ಲಾನು ಬರ್ದು ನನ್ ಕೈಯಲ್ಲೇ ಕೊಡ್ಬೇಕು, ನೀನೇ ಸರಿಯಾದ ವ್ಯಕ್ತಿ ಇದನ್ನ ನೋಡ್ಕೊಳ್ಳೋದಕ್ಕೆ ಅಂತ. ಕೊಟ್ಟಿದ್ ಮರುಕ್ಷಣನೇ ಅವ್ರನ್ನ ಈ ಮನೆಯಿಂದ ಹೊರಗಾಕ್ಬಿಡೋಣ. ಅವಾಗ ನಾವಿಬ್ರು ಆರಾಮಾಗಿ ನೆಮ್ಮದಿಯಾಗಿರ್ಬೋದು. ಆಹಾಹಾಹಾಹಾ, ಮಹಾರಾಣಿ ಮನೆ ಎಲ್ಲಾ ಕೆಲ್ಸನೂ ಹಾಳ್ಬಿಟ್ಟು ಟಿವಿ ನೋಡ್ತಾ ಕೂತಿದ್ದಾಳೆ. ಇರು ಬಂದೆ. ಓಹೋ, ಇದೇನೇ ಇದು, ಟಿವಿ ನೋಡ್ತಾ ಕೂತಿದ್ಯಾ? ಮಾಡೋದಕ್ ಬೇರೆ ಕೆಲ್ಸ ಇಲ್ವೇನೆ? ಎದ್ದೇಳೆ ಮೇಲೆ, ನಾನು ಟಿವಿ ನೋಡ್ಬೇಕು. ಅದು ಇಲ್ಲ ಅತ್ತೆ, ಎಲ್ಲಾ ಕೆಲ್ಸನೂ ಮುಗಿಸಿ ಟಿವಿ ನೋಡೋಣ ಅಂತ ಬಂದೆ. ನೀವು ಟಿವಿ ನೋಡ್ಬೇಕು ಅಂತ ಅಷ್ಟು ಹೇಳ್ತಿದ್ದೀರಲ್ವಾ, ಪರವಾಗಿಲ್ಲ, ನಾನು ಹೊರಗಡೆ ಸ್ವಲ್ಪ ಬಟ್ಟೆ ಒಣಗ್ಸೋದಿದೆ, ಒಣಗಿಸ್ಬಿಟ್ಟು ಬರ್ತೀನಿ, ನೀವು ಟಿವಿ ನೋಡಿ.
ಅಯ್ಯೋ, ಇದೇನಿದು? ಅಲ್ಲ, ಬಾಯಿ ಬಿಟ್ರೆ ಸಾಕು ಜಗಳಕ್ಕೆ ಬರ್ತಿದ್ಲು, ಗಂಟ್ಲಿಗೆ ಬಾಯಿ ಆಗ್ತಾ ಇದ್ಲು. ನಾನು ಎದ್ದೇಳೆ ನಾನು ಟಿವಿ ನೋಡ್ಬೇಕು ಅಂತ ಅಷ್ಟ್ ಜೋರಾಗಿ ಹೇಳಿದ್ರು ಏನೂ ಮಾತಾಡ್ದೆ ಹಾಗೆ ಹೋದ್ಲಲ್ಲ, ಏನ್ ವಿಶೇಷ? ಅತ್ತೆ, ನೀವು ಬೆಳಗ್ಗೆ BP tablet ತಗೋಬೇಕು, ಮರಿದೇ ತಗೊಳ್ಳಿ ಆಯ್ತಾ? ನಾನಲ್ಲಿ ನಿಮ್ ರೂಮಲ್ಲಿ ಇಟ್ಟಿದ್ದೀನಿ, ನೀರ್ ಕೂಡ ಅಲ್ಲೇ ಪಕ್ಕದಲ್ಲಿ ಇಟ್ಟಿದ್ದೀನಿ. ಹಾ, ಹಾಗೆ ಅತ್ತೆ ಮಾವ ಇಬ್ರು ಊಟಕ್ಕೆ ಬಂದ್ಬಿಡಿ, ನಾನು ಊಟಕ್ಕೆಲ್ಲ ರೆಡಿ ಮಾಡಿದ್ದೀನಿ. ನಿಮ್ಮ ಮಗ ಬರೋದು ಸ್ವಲ್ಪ ಲೇಟ್ ಆಗತ್ತಂತೆ, ಅವರಿಗೋಸ್ಕರ ಕಾಯೋದೆಲ್ಲ ಬೇಡ, ನಿಮ್ಮ ಆರೋಗ್ಯ ಬೇರೆ ಹಾಳಾಗತ್ತೆ. ಹಾಗಾಗಿ ಬನ್ನಿ, ನಾವು ಮೂರು ಜನ ಊಟ ಮಾಡಿ ಮಲ್ಕೊಳ್ಳೋಣ. ಆಮೇಲೆ ಅವ್ರು ಬಂದ್ಮೇಲೆ ನಾನೇ ಎದ್ದು ಊಟ ಬಡಿಸ್ತೀನಿ. ಅತ್ತೆ, ನೀವೇನು ಹೇಳೋದಕ್ಕೆ ಹೋಗ್ಬೇಡಿ, ನಿದ್ದೆ ಬಿಟ್ರೆ ಆಮೇಲೆ ಆರೋಗ್ಯ ಹಾಳಾಗತ್ತೆ. ರೀ, ಏನ್ ಗೊತ್ತೇನ್ರಿ, ನಾನು ತುಂಬಾ ದಿನದಿಂದ ನೋಡ್ತಾ ಇದ್ದೀನಿ, ನಿಮ್ ಸೊಸೆ ಇದ್ದಾಳಲ್ಲ, ಅವಳಂತೂ ನಾನು ಏನೇ ಹೇಳಿದ್ರು ನನ್ನ ಹತ್ರ ಜಗಳ ಮಾಡಲ್ಲ ಅಂತೀನಿ, ಒಂದು ಮಾತು ಬೈಯಲ್ಲ ರೀ. ನಾನು ಏನ್ ಹೇಳ್ತೀನೋ ಎಲ್ಲದನ್ನೂ ಮಾಡ್ತಾಳೆ. ನನ್ಗಂತೂ ಯಾಕೆ ಹೀಗ್ ಮಾಡ್ತಿದ್ದಾಳೆ ಅನ್ನೋದೇ ಅರ್ಥ ಆಗ್ತಿಲ್ಲ ಕಣ್ರಿ.
ಮಂಜುಳಾ, ಯಾಕೆ ಹೀಗೆ ಹೇಳ್ತಿದ್ಯಾ? ಏನೋ ಇಷ್ಟು ದಿನ ಗೊತ್ತಾಗ್ದೇನೆ ನಿನ್ ಜೊತೆ ಜಗಳ ಆಡ್ತಿದ್ಲು, ಆದ್ರೆ ಇವಾಗ ತಾನ್ ತಪ್ಪು ಮಾಡ್ತಿದ್ದೀನಿ ಅಂತ ಅರ್ಥ ಆಗಿದೆ. ಅದು ಅತ್ತೆ ಮಾವ ಎಲ್ರಿಗೂ ಗೌರವ ಕೊಡ್ಬೇಕು ಅನ್ನೋದು ಅವಳಿಗೆ ಅರ್ಥ ಆಗಿದೆ. ಅದಕ್ಕೇನೆ ನಿನ್ನ ಹತ್ರ ಜೋರಾಗಿ ಮಾತಾಡಲ್ಲ, ನೀನ್ ಏನೇ ಹೇಳಿದ್ರು ಮಾಡ್ಕೊಡ್ತಾಳೆ. ನಿನ್ನನ್ನ ಅವಳ ತಾಯಿ ತರ ನೋಡ್ತಿದ್ದಾಳೆ ಕಣೆ. ನೀನ್ ನೋಡಿದ್ರೆ ಸುಮ್ ಸುಮ್ನೆ ಅವಳಿಗೆ ಬೈತೀಯ, ಅವಳ ಹತ್ರ ಜಗಳ ಆಡ್ತೀಯಪ್ಪ.
ಅಯ್ಯೋ, ಇದೇನತ್ತೆ, ನೀವು ಅಡ್ಗೆ ಮನೆಗೆ ಬಂದಿದ್ದೀರಾ? ಏನಾದ್ರೂ ಬೇಕಿತ್ತಾ? ನೀವ್ ಅಲ್ಲಿಂದಾನೇ ಕೂಗ್ ಹೇಳಿದಿದ್ರೆ ನಾನೇ ತರ್ತಾ ಇದ್ದೆ, ನೀವ್ಯಾಕೆ ಇಲ್ಲಿವರೆಗೂ ಬಂದ್ರಿ? ಇಲ್ಲಮ್ಮ ರೇಷ್ಮಾ, ನನ್ನಿಂದ ನಿನಗೆ ತುಂಬಾನೇ ಮನ್ಸಿಗೆ ನೋವಾಗಿದೆ, ಅದಕ್ಕೆ ನಾನು ನಿನ್ನ ಹತ್ರ ಕ್ಷಮೆ ಕೇಳೋಣ ಅಂತ ಬಂದೆ ಕಣಮ್ಮ. ಅಯ್ಯೋ, ಇದೇನತ್ತೆ ಹೀಗೆ ಹೇಳ್ತಿದ್ರಾ? ಹಾಗೆಲ್ಲ ಏನೂ ಇಲ್ಲ, ನೀವು ನನ್ನ ತಾಯಿ ಹಾಗೆ. ನಾನು ನೀವೇನಾದ್ರೂ ಹೇಳಿದ್ರೆ ಬೇಜಾರ್ ಮಾಡ್ಕೋತೀನಾ? ನೋಡಿ, ನೀವೇನು ಬೇಜಾರ್ ಮಾಡ್ಕೋಬೇಡಿ. ರೇಷ್ಮಾ ಗಂಡನ್ ಮಾತು ಕೇಳಿ ಅತ್ತೆ ಜೊತೆ ತುಂಬಾ ಚೆನ್ನಾಗಿರೋ ಹಾಗೆ ನಡ್ಕೋತಾಳೆ. ಅತ್ತೆ ಕೂಡ ರೇಷ್ಮಾ ನಿಜವಾಗ್ಲೂ ತನ್ನ ಜೊತೆ ತುಂಬಾನೇ ಹೊಂದ್ಕೊಂಡಿದ್ದಾಳೆ ಅಂತ ತಿಳ್ಕೊಂಡು ಅತ್ತೆಗೆ ಸೊಸೆ ಮೇಲಿರೋ ಕೋಪ ಎಲ್ಲ ಕಡಿಮೆ ಆಗತ್ತೆ. ಅವಳ ಜೊತೆ ಮಗಳ ಜೊತೆ ಇದ್ದಾಗೆ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಯ್ಯೋ, ನಾನು ಏನೋ ನನ್ನ ಗಂಡ ಹಾಗೆ ಹೇಳಿದ್ರು ಅಂತ ಅತ್ತೆ ಜೊತೆ ಚೆನ್ನಾಗಿರ್ಬೇಕು ಅನ್ಕೊಂಡೆ, ಆದ್ರೆ ಅತ್ತೆ ಅದನ್ನ ನಿಜ ಅನ್ಕೊಂಡು ನನ್ನ ಹತ್ರ ಕ್ಷಮೆ ಬೇರೆ ಕೇಳಿದ್ರು. ಅತ್ತೆ ಮನ್ಸು ಎಷ್ಟು ದೊಡ್ಡದು, ನಾನೇ ಅವ್ರನ್ನ ತಪ್ಪಾಗಿ ತಿಳ್ಕೊಂಡು ಸುಮ್ಮನೆ ಅವ್ರ ಹತ್ರ ಜಗಳ ಆಡ್ತಾ ಇದ್ದೆ. ನನ್ನ ಗಂಡ ಬೇರೆ ಆಸ್ತಿ ಮನೆ ಎಲ್ಲ ನನ್ನ ಹೆಸರಿಗೆ ಮಾಡ್ಕೊಂಡು ಅತ್ತೆ ಮಾವನ ಆಚೆ ಹಾಕ್ಬಿಡೋಣ ಅಂತಿದ್ರಲ್ಲ, ಛೇ.
ರೇಷ್ಮಾ, ನೀನಂತೂ ಅಮ್ಮನ ಜೊತೆ ತುಂಬಾನೇ ಚೆನ್ನಾಗಿದ್ಯಾ. ಇದೇ ಒಳ್ಳೆ ಟೈಮ್. ಈ ಟೈಮಲ್ಲೇ ಅಮ್ಮನ ಹತ್ರ ಆಸ್ತಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೋ. ನಾವಿಬ್ರು ಅವರಿಬ್ರನ್ನ ಹೊರಗಾಕಿ ಆರಾಮಾಗಿ ನೆಮ್ಮದಿಯಾಗಿರೋಣ.
ಅಯ್ಯೋ ರೀ, ನೋಡಿ, ಹೀಗೆಲ್ಲ ಮಾಡೋದು ತುಂಬಾ ತಪ್ಪು. ಪಾಪ ಅತ್ತೆ ಮಾವ ನಮ್ಮನ್ನೇ ನಂಬ್ಕೊಂಡಿದ್ದಾರೆ. ಒಂಥರದಲ್ಲಿ ನಾನೊಂದ್ ಸ್ವಲ್ಪ ಸುಮ್ಮನೆ ಇದ್ದಿದ್ರೆ ಅತ್ತೆ ನನ್ನ ಹತ್ರ ಅಷ್ಟೆಲ್ಲ ಜಗಳ ಆಡ್ತಾನೆ ಇರ್ಲಿಲ್ಲ. ಅತ್ತೆ ತುಂಬಾನೇ ಒಳ್ಳೆಯವರು. ನೋಡಿ, ಏನೋ ಅವಾಗ ಹಾಗೆಲ್ಲ ಯೋಚನೆ ಮಾಡ್ದೆ. ಇವಾಗ ನನ್ಗೆ ಅತ್ತೆ ಮಾವನ ಮನೆಯಿಂದ ಕಳ್ಸೋದು ಇಷ್ಟ ಇಲ್ಲ. ನಾನು ಅತ್ತೆ ಮಾವನ್ ಜೊತೆನೇ ಇರ್ಬೇಕು ಅನ್ಕೊಂಡಿದೀನಿ. ನೋಡಿ, ನಿಮ್ ತಲೆಯಲ್ಲಿರೋ ಈ ಆಲೋಚನೆನ ತೆಗ್ದಾಕ್ಬಿಡಿ.
ನೋಡಿದ್ಯಾ, ನೀನ್ ಸ್ವಲ್ಪ ಸುಮ್ಮನೆ ಆಗಿದ್ದಕ್ಕೆ ಅಮ್ಮ ಕೂಡ ಸುಮ್ಮನಾದ್ಲು. ಅಮ್ಮನೂ ಕೋಪ ಮಾಡ್ಕೊಂಡಾಗ ನೀನು ಕೋಪ ಮಾಡ್ಕೊಳ್ತಿದ್ದೆ. ಹಾಗಾಗಿನೇ ಇಬ್ರು ಜಗಳ ಆಡಿ ದೊಡ್ಡ ರಾಧ ಅಂತ ಮಾಡ್ಕೋತಿದ್ರಿ. ಇವಾಗ ನೋಡು, ಅಮ್ಮ ಎಷ್ಟೇ ಕೋಪ ಮಾಡ್ಕೊಂಡ್ರು ನೀನ್ ಕೋಪ ಮಾಡ್ಕೊಂಡಿಲ್ಲ. ಹಾಗಾಗಿನೇ ಅಮ್ಮಂಗೂ ತಾನ್ ತಪ್ಪು ಮಾಡ್ತಿದ್ದೀನಿ ಅನ್ನೋದು ಅರ್ಥ ಆಗಿ ನಿನ್ನ ಹತ್ರ ಬಂದು ಕ್ಷಮೆ ಕೇಳಿದ್ಲು.
ಹೌದು ರೀ, ನೀವ್ ಹೇಳ್ತಿರೋದ್ ನಿಜ. ನನ್ಗೆ ಇವಾಗ ಅರ್ಥ ಆಗ್ತಿದೆ. ನಮ್ಮ ಎದುರಿಗಿರೋರು ಕೋಪ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾದ್ಮೇಲೂ ನಾವು ಅವ್ರಿಗಿಂತನೂ ಜಾಸ್ತಿ ಕೋಪ ಮಾಡ್ಕೊಂಡು ಬಾಯಿಗೆ ಬಂದಂಗ್ ಮಾತಾಡಿದ್ರೇನೆ ಸಂಬಂಧಗಳೆಲ್ಲ ಹಾಳಾಗಿ ದೂರ ದೂರ ಆಗೋದು. ಅದ್ರ ಬದಲಿಗೆ ಅವ್ರು ಎಷ್ಟೇ ಕೋಪ ಮಾಡ್ಕೊಂಡ್ರು ನಾವು ಸ್ವಲ್ಪ ತಾಳ್ಮೆ ವಹಿಸಿದ್ರೆ ಜಗಳ ಮುಂದುವರಿಯೋದೇ ಇಲ್ಲ. ಆಮೇಲೆ ಎಲ್ಲ ಸಮಾಧಾನ ಆದ್ಮೇಲೆ ಹೀಗ್ ಮಾಡ್ಬಾರ್ದಿತ್ತು ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಅಂತೂ ಇಂತೂ ಇಲ್ಲಿಗೆ ಅತ್ತೆ ಸೊಸೆ ಜಗಳ ಎಂಡ್ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.